Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Rowdy sheeter Biklu Shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ ಸಂಬಂಧಿಕ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಲಿರುವಂತಹ ಸಿಐಡಿ ಅಧಿಕಾರಿಗಳು ಆರ್ ಡಿ ಅನಿಲ್ರನ್ನ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಸಿಐಡಿ ಕೊಲೆ ಪ್ರಕರಣದ ನಾಲ್ಕನೇ ಆರೋಪಿಯಾಗಿರುವಂತಹ ಆರ್ ಡಿ ಅನಿಲ್ ಹತ್ತು ದಿನಗಳ ಕಾಲ ಆರೋಪಿಯನ್ನ ಕಸ್ಟಡಿಗೆ ಪಡೆದಿದ್ರು ಸಿಐಡಿ ಅವರು. ಬಾಡಿ ವಾರೆಂಟ್ ಮೇಲೆ ಆರೋಪಿಯನ್ನ ಕಸ್ಟಡಿಗೆ ಪಡ್ಕೊಂಡಿದ್ರು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡಿದ್ದಂತ ಆರ್ ಡಿ ಅನಿಲ್ನನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಜಮೀನುಗಳನ್ನ ಬರ್ಸ್ಕೊಳ್ಳೋದು, ಬೆದರಿಸೋದು ಈ ರೀತಿಯಾಗಿ ಮಾಡ್ತಾ ಇದ್ದ ಅನ್ನುವಂಥ ಆರೋಪ ಈತನ ವಿರುದ್ಧ ಇದೆ. ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲೂ ಕೂಡ ಭಾಗಿಯಾಗಿರುವಂತ ಆರ್ ಡಿ ಅನಿಲ್ ಈ ಕೊಲೆ ಕೇಸ್ನಲ್ಲಿ ನಾಲ್ಕನೇ ಆರೋಪಿ. ಬಿಕ್ಲು ಶಿವ ಕೊಲೆ ಪ್ರಕರಣ ಸಂಬಂಧ ಬಹುತೇಕ ತನಿಖೆ ಮುಗಿಸಿದ್ದಾರೆ ಸಿಐಡಿ ಅವರು. ಪ್ರಕರಣದ ತನಿಖೆಯ ಚಾರ್ಜ್ ಶೀಟ್ ಹಂತಕ್ಕೆ ತಂದಿರುವಂತಹ ತನಿಖಾ ತಂಡ ಇವತ್ತು ಆರ್ ಡಿ ಅನಿಲ್ನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಎ ಒನ್ ಜಗದೀಶ, ಈಗ ಎ ಫೋರ್ ಆಗಿರುವಂತ ಈ ಅನಿಲ್ ಏನಿದ್ದಾರೆ ಇವರು ಬೈರತಿ ಬಸವರಾಜ್ ಅವರ ಸಂಬಂಧಿಕ ಅಂತ ಕೂಡ ಹೇಳಲಾಗಿತ್ತು. ಮೊದಮೊದಲು ಬೈರತಿ ಬಸವರಾಜ್ ಹೆಸರು ಕೂಡ ಕೇಳಿ ಬಂದಿತ್ತು. ತದನಂತರದಲ್ಲಿ ನಂಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ರು. ಈಗ ಒಬ್ಬೊಬ್ಬರಾಗಿನೇ ಕರೆಸಿ ತನಿಖೆ ಮಾಡಿ ಅವರ ಈ ಪ್ರಕರಣದಲ್ಲಿ ಅವರ ಸಹಭಾಗಿತ್ವ ಇದೆಯೋ ಇಲ್ವೋ ಅದೆಲ್ಲದನ್ನೂ ಕೂಡ ತನಿಖೆ ಮಾಡಿರುವಂಥ ಪೊಲೀಸರು ಇನ್ನೇನು ಚಾರ್ಜ್ ಶೀಟ್ ಹಂತಕ್ಕೂ ಕೂಡ ಬಂದಿದೆ ತನಿಖೆ. ಅದರಲ್ಲಿ ಈಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡಿದ್ದಂಥ ಈ ಆರ್ ಡಿ ಅನಿಲ್ ಏನಿದ್ದಾರೆ, ಜಮೀನುಗಳನ್ನ ಬರ್ಸ್ಕೊಳ್ಳೋದಿರ್ಬಹುದು, ಬೆದರಿಸೋದಿರ್ಬಹುದು ಅಂಥ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನುವಂಥ ಆರೋಪ ಇದೆ. ಬಟ್ ಈ ಕೊಲೆ ಕೇಸ್ನಲ್ಲೂ ಕೂಡ ಇವರು ಭಾಗಿಯಾಗಿದ್ದಾರೆ ಈ ಪ್ರಕರಣದಲ್ಲಿ ಅನ್ನೋ ಆರೋಪ ಇದೆ. ಹೀಗಾಗಿ ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ರು ಸಿಐಡಿ ಅಧಿಕಾರಿಗಳು. ಈಗ ತನಿಖೆ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದೆ. ಈ ಕೇಸ್ನಲ್ಲಿ ಆರೋಪಿಗಳನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ದು ಆಗಿದೆ, ತನಿಖೆ ಮಾಡಿದ್ದಾಗಿದೆ, ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇವತ್ತು ಆರ್ ಡಿ ಅನಿಲ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಸಿಐಡಿ ಅಧಿಕಾರಿಗಳು. ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಏನಾಗುತ್ತೆ ನೋಡೋಣ.